ಗಂಗೆಯು ಹೇಳಿದಳು, ರಾಜೇಂದ್ರನೇ, ಇವನು ನಿಮ್ಮ ಪುತ್ರನಾಗಿರುವನು. ಇಷ್ಟರವರೆಗೆ ಇವನನ್ನು ನಾನು ರಕ್ಷಿಸಿದೆ. ಇವನು ಎಂಟನೆಯ ವಸು ಆಗಿರುವನು. ನಾನು ಈಗ ಇವನನ್ನು ನಿಮ್ಮ ಕೈಗೆ ಒಪ್ಪಿಸುವೆನು. ಈ ಮಹಾತಪಸ್ವಿ ಬಾಲಕನು ಗಾಂಗೇಯ ಎಂಬ ಹೆಸರಿನಿಂದ ವಿಖ್ಯಾತನಾಗುವನು. ತನ್ನ ವ್ರತದಲ್ಲಿ ನಿಶ್ಚಲವಾಗಿರುವ ಈ ನಿಮ್ಮ ಪುತ್ರನು ಕುಲದ ಕೀರ್ತಿಯನ್ನೂ ವಿಸ್ತರಿಸುವನು. ವಸಿಷ್ಠರ ಪವಿತ್ರ ಆಶ್ರಮದಲ್ಲಿ ಇರಿಸಿ ನಾನು ನಿನ್ನ ಈ ಬಾಲಕನಿಗೆ ಸಮಸ್ತ ವೇದ ವೇದಾಂಗ ಸಹಿತ ಧನುರ್ವೇದವನ್ನು ಅಧ್ಯಯನ ಮಾಡಿಸಿರುವೆನು. ಇವನಿಗೆ ಸಂಪೂರ್ಣ ವಿದ್ಯೆಗಳ ಪೂರ್ಣ ಅರಿವು ಉಂಟಾಗಿದೆ. ಸಮಸ್ತ ಅರ್ಥಗಳ ವಿಮೋಚನೆಯಲ್ಲಿ ವಿವೇಚನೆಯಲ್ಲಿ ಇವನು ಬಹಳ ನಿಪುಣನಾಗಿರುವನು. ಇವನು ಪರಮ ಪವಿತ್ರ ಬಾಲಕನಾಗಿರುವನು. ವಸಿಷ್ಠರು ತಿಳಿಯುವು ತಿಳಿಯುವುದೆಲ್ಲವನ್ನೂ ಈ ಬ ನಿನ್ನ ಪುತ್ರನು ತಿಳಿದಿರುವನು. ರಾಜನೇ, ನೀನು ನೀವು ಪ್ರಸಿದ್ಧ ನರೇಶರಾಗಿರುವಿರಿ. ಈ ಬಾಲಕನನ್ನು ಪಡೆದು ಆನಂದವನ್ನು ಅನುಭವಿಸುವಿರಿ. ಹೀಗೆ ಹೇಳಿ ಗಂಗೆಯು ಆ ಬಾಲಕನನ್ನು ರಾಜ Shantanu ವಿಗೆ ಒಪ್ಪಿಸಿದಳು ಹಾಗೂ ಆಕೆಯು ಅಂತರ್ಧಾನಳಾದಳು. ರಾಜನ ಮುಖಮಂಡಲವು ಸಂತೋಷದಿಂದ ಅರಳಿತು. ಅವನು ಅಸೀಮ ಸುಖವನ್ನು ಅನುಭವಿಸತೊಡಗಿದನು. ಅವನು ಪುತ್ರನನ್ನು ತೊಡೆಯಲ್ಲಿ ಕುಳ್ಳರಿಸಿಕೊಂಡು ಶಿರವನ್ನು ಆಘ್ರಾಣಿಸಿದನು. ಮತ್ತೆ ರಥದಲ್ಲಿ ಕುಳ್ಳರಿಸಿಕೊಂಡು ನಗರಕ್ಕೆ ಹೊರಟನು. ಹಸ್ತಿನಾಪುರಕ್ಕೆ ಹೋಗಿ ರಾಜನು Shantanu ರಾಜ ಮಹಾರಾಜ Shantanu ದೊಡ್ಡ ಉತ್ಸವವನ್ನು ಆಚರಿಸಿದನು. ಜ್ಯೋತಿಷಿ ಪಂಡಿ ಪಂಡಿತರನ್ನು ಕರೆಸಿ ಅವರಲ್ಲಿ ಕೇಳಿ ಯುವರಾಜ ಪಟ್ಟಾಭಿಷೇಕಕ್ಕೆ ಶುಭ ಮುಹೂರ್ತವನ್ನು ಇರಿಸಿದನು. ಸಮಸ್ತ ಪ್ರಜೆಗಳನ್ನು ಪ್ರವೀಣ ಮಂತ್ರಿಗಳನ್ನು ಆಮಂತ್ರಿಸಿದನು. ಎಲ್ಲರ ಉಪಸ್ಥಿತಿಯಲ್ಲಿ ರಾಜ Shantanu ಗಂಗಾನಂದನ ದೇವವ್ರತನಿಗೆ ಯುವರಾಜ್ಯ ಪಟ್ಟಾಭಿಷೇಕ ಮಾಡಿದನು. ಸರ್ವಗುಣ ಸಂಪನ್ನ ಪುತ್ರನನ್ನು ಉತ್ತರಾಧಿಕಾರಿಯಾಗಿಸಿ ಆ ಧರ್ಮಾತ್ಮ ನರೇಶನಿಗೆ ಅಪಾರ ಸುಖವಾಯಿತು. ಈಗ ಗಂಗೆಯು ಅವನ ಚಿತ್ತದಿಂದ ದೂರವಾದಳು. ಸೂತ ಪುರಾಣಿಕರು ಹೇಳುತ್ತಾರೆ, ಮುನಿಗಳೇ, ಭೀಷ್ಮರ ಜನ್ಮ ಮತ್ತು ಗಂಗೆಯು ಮನುಷ್ಯಳಾಗಿರ ಮನುಷ್ಯಳಾಗಲು ಇರುವ ಕಾರಣವೆಲ್ಲವನ್ನೂ ನಾನು ನಿಮಗೆ ತಿಳಿಸಿದೆ. ವಸುಗಳ ಶಾಪದಿಂದಲೇ ಈ ಘಟನೆ ಘಟಿಸಿತು. ಗಂಗೆಯು ಮನುಷ್ಯಳಾದ ವಸುಗಳು ಹುಟ್ಟುವ ಈ ಪಾವನ ಪ್ರಸಂಗವನ್ನು ಕೇಳುವ ಮನುಷ್ಯನು ಅಖಿಲ ಪಾಪಗಳಿಂದ ಮುಕ್ತನಾಗುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಮುನಿವರ್ಯರೇ, ಈ ಉಪಾಖ್ಯಾನವು ಪರಮ ಪವಿತ್ರವೂ ಮಂಗಲಮಯವೂ ವೈದಿಕ ಸಿದ್ಧಾಂತಗಳಿಂದ ಸಂಪನ್ನವೂ ಆಗಿದೆ. ವ್ಯಾಸರ ಮುಖಾರವಿಂದದಿಂದ ನಾನು ಕೇಳಿದಂತೆಯೇ ಸರಿಯಾಗಿ ಹಾಗೆಯೇ ನಿಮಗೆ ತಿಳಿಸಿರುವೆನು. ಇಲ್ಲಿಗೆ ಇದು ಎರಡು ಮೂರನೇ ಮತ್ತು ನಾಲ್ಕನೇ ಅಧ್ಯಾಯ ಮುಕ್ತಾಯವಾಗುತ್ತದೆ. ಮುಂದಿನ ಅಧ್ಯಾಯದಲ್ಲಿ ಭೀಷ್ಮ ಪ್ರತಿಜ್ಞೆ ಹಾಗೂ ಸತ್ಯವತಿಯೊಂದಿಗೆ ಶಂತು Shantanu ವಿನ ವಿವಾಹ, ಕೌರವ ಪಾಂಡವರ ಜನ್ಮದ ಕಥೆ ಮುಂದೆ ಬರುತ್ತೆ. ಋಷಿಗಳು ಕೇಳಿದರು, ಲೋಮಹರ್ಷಣ ಕುಮಾರ ಸೂತರೇ, ಪಾಪ್ ಶಾಪದ ಕಾರಣ ವಸುಗಳು ಹುಟ್ಟಬೇಕಾಯಿತು ಹಾಗೂ ಭೀಷ್ಮರ ಉತ್ಪತ್ತಿಯಲ್ಲಿ ಇದ್ದ ಕಾರಣವನ್ನು ಸ್ಪಷ್ಟಪಡಿಸಿದಿರಿ. ಧರ್ಮ ಧರ್ಮಜ್ಞರೇ, ಈಗ ಸರ್ವಾಂಗ ಸುಗಂಧದಿಂದ ಪರಿಪೂರ್ಣಳಾಗಿದ್ದ ಪತಿವ್ರತೆ ವ್ಯಾಸಮಾತೆ ಸತ್ಯವತಿಯನ್ನು ರಾಜ Shantanu ಹೇಗೆ ಪಡೆದನು ಎಂಬುದನ್ನು ವಿಸ್ತಾರವಾಗಿ ತಿಳಿಸುವ ಕೃಪೆ ಮಾಡಿರಿ. Shantanu ಕೂಡ ಮಹಾಧರ್ಮಾತ್ಮ, ಮಹಾಧರ್ಮಾತ್ಮ ನರೇಶನಾಗಿದ್ದನು ಮತ್ತು ಸತ್ಯವತಿಯು ನಿಷಧನ ಮನೆಯಲ್ಲಿ ಬೆಳೆದಿದ್ದಳು. ಹಾಗಿರುವಾಗ ಯಾವ ಕಾರಣದಿಂದ ರಾಜನು ಆಕೆಯನ್ನು ಸ್ವೀಕರಿಸಿದನು? ಸುವ್ರತರೇ, ತಾವು ಈ ಸಂದೇಹವನ್ನು ದೂರ ಮಾಡುವ ಕೃಪೆ ಮಾಡಿರಿ. ಸೂತ ಪುರಾಣಿಕರು ಹೇಳುತ್ತಾರೆ, ರಾಜರ್ಷಿ Shantanu ಸದಾ ಬೇಟೆಯಾಡಲು ಉತ್ಸುಕನಾಗಿದ್ದನು. ಅವನು ನಾಲ್ಕು ವರ್ಷದವರೆಗೆ ಕಾಡಿನಲ್ಲೇ ಅಲೆಯುತ್ತಿದ್ದನು. ಕುಮಾರ ಭೀಷ್ಮನನ್ನು ಜೊತೆಯಲ್ಲೇ ಇರಿಸಿಕೊಂಡಿದ್ದನು. ಭಗವಾನ್ ಶಂಕರನು ಸ್ವಾಮಿ ಕಾರ್ತಿಕೇಯನೊಂದಿಗೆ ಸುಖಪಡುವಂತೆಯೇ ಅವನು ಆನಂದವನ್ನು ಅನುಭವಿಸುತ್ತಿದ್ದನು. ಒಮ್ಮೆ ಬೇಟೆಯಾಡುತ್ತಾ ಒಂದು ಅರಣ್ಯ ಪ್ರವೇಶಿಸಿದನು. ಅಲ್ಲಿ ನದಿಗಳ ಸ್ವಾಮಿ ಸ್ವಾಮಿನಿ ಯಮುನೆಯು ಹರಿಯುತ್ತಿದ್ದಳು. ಅಲ್ಲಿ ಅವನಿಗೆ ಅಜ್ಞಾತವಾದ ಉತ್ತಮ ಸುಗಂಧವು ಬರತೊಡಗಿತು. ಈ ಸುಗಂಧವು ಎಲ್ಲಿಂದ ಬರುತ್ತಿದೆ ಎಂದು ತಿಳಿಯಲು ಕಾಡಿನಲ್ಲೆಲ್ಲ ಅಲೆ ಅಲೆಯತೊಡಗಿದನು. ಮನಸ್ಸಿನಲ್ಲೇ ಅಂದುಕೊಂಡನು, ಪಾರಿಜಾತ, ಕಸ್ತೂರಿ, ಸಂಪಿಗೆ, ಮಲ್ಲಿಗೆ, ಕೇದಿಗೆ ಇವುಗಳಲ್ಲಿ ಇಂತಹ ಮನೋಹರ ಪರಿಮಳ ಇರುವುದಿಲ್ಲ. ನನ್ನ ಮೂಗನ್ನು ಆಕರ್ಷಿಸುವ ಈ ಸುಂದರ ಸುಗಂಧವನ್ನು ವಾಯುವು ಎಲ್ಲಿಂದ ಹೊತ್ತು ತರುತ್ತಿರುವನು? ಹೀಗೆ ಯೋಚಿಸುತ್ತಾ ರಾಜ Shantanu ಕಾಡಿನಲ್ಲಿ ಸುತ್ತುತ್ತಿದ್ದನು. ಗಂಧಲೋಭದ ಅವನ ಮನಸ್ಸು ಮುಗ್ಧವಾಗಿತ್ತು. ಆದ್ದರಿಂದ ಸುಗಂಧಿತ ಗಾಳಿಯು ಬರುತ್ತಿದ್ದ ಜಾಡನ್ನು ಹಿಡಿದು ಮುಂದುವರೆದನು. ಮುಂದೆ ಹೋದಾಗ ಯಮುನೆಯ ತೀರದಲ್ಲಿ ಓರ್ವ ಸುಂದರಿಯು ಕಂಡುಬಂದಳು. ಆಕೆಯು ಶೃಂಗರಿಸಿಕೊಂಡಿದ್ದಳು. ಅವಳು ಮಲಿನವಾದ ಸೀರೆಯನ್ನು ಧರಿಸಿದ್ದಳು. ಇಂತಹ ಸರ್ವಾಂಗ ಸುಂದರಿಯನ್ನು ನೋಡಿ Shantanu ಆಶ್ಚರ್ಯಗೊಂಡನು. ಈಕೆಯ ಶರೀರ ಶರೀರದಿಂದಲೇ ಸುಗಂಧವು ಹೊರಡುತ್ತಿದೆ ಎಂದು ನಿಶ್ಚಯಿಸಿಕೊಂಡನು. ಆ ಸ್ತ್ರೀಯ ರೂಪವು ಅಲೌಕಿಕವಾಗಿದ್ದು ಅಪ್ರತಿಮ ಸುಂದರಿಯಾಗಿದ್ದಳು. ಯುವತಿಯಾದ ಆಕೆಯನ್ನು ನೋಡುತ್ತಲೇ ರಾಜ Shantanuವಿನ ಚಿತ್ತವು ಉಕ್ಕುತ್ತಿರುವ ಆಶ್ಚರ್ಯದ ಸಾಗರದಲ್ಲಿ ಮುಳುಗೇಳುತ್ತಿತ್ತು. ಇವಳು ಯಾರು? ಈಗ ಎಲ್ಲಿಂದ ಬಂದಿರುವಳು? ಇವಳು ದೇವಾಂಗನೆಯೇ, ಮನುಷ್ಯಳೋ, ಗಂಧರ್ವಳೋ, ನಾಗಕನ್ಯೆಯೋ, ಯಾರು? ಈ ಶ್ರೇಷ್ಠ ಸುಗಂಧವುಳ್ಳ ಸುಂದರಿ ಸ್ತ್ರೀಯನ್ನು ನಿಶ್ಚಿತವಾಗಿ ಹೇಗೆ ಪರಿಚಯ ಮಾಡಿಕೊಳ್ಳುವುದು? Shantanu ಹೀಗೆ ಮನಸ್ಸಿನಲ್ಲಿ ಯೋಚಿಸುತ್ತಾ ಯಾವುದೇ ನಿಶ್ಚಯಕ್ಕೆ ಬರದೆ ಕೊನೆಗೆ ತಟದಲ್ಲಿ ಕುಳಿತಿರುವ ನಿಷಾದ ಪುತ್ರಿಯನ್ನೇ ಕೇಳಿದನು. ಪ್ರಿಯೇ, ನೀನು ಯಾರು? ನಿನ್ನ ತಂದೆ ಯಾರು? ನೀನು ಎಲ್ಲಿಂದ ಬಂದಿರುವೆ? ನಿನ್ನ ಜೊತೆಗೆ ಬೇರೆ ಯಾರೂ ಇಲ್ಲವೇ? ನೀನು ವಿವಾಹಿತಳೋ ಅವಿವಾಹಿತಳೋ ತಿಳಿಸು. ನನ್ನ ನಿನ್ನ ಅಭಿಲಾಷೆ ಏನು? ವಿಸ್ತಾರವಾಗಿ ನನಗೆ ತಿಳಿಸುವ ಕೃಪೆ ಮಾಡಬೇಕು. ಈ ಪ್ರಕಾರ ರಾಜ Shantanu ಕೇಳಿದಾಗ ಕೋಮಲ ನಯನೆ ಆ ಯುವತಿಯು ನಕ್ಕು ಮಹಾರಾಜರಲ್ಲಿ ನುಡಿದಳು. ರಾಜನೇ, ನಾನು ದಾಶರಾಜನ ಪುತ್ರಿಯಾಗಿದ್ದೇನೆ. ತಂದೆಯ ಅಪ್ಪಣೆಯಂತೆ ಇಲ್ಲಿ ಕುಳಿತಿರುವೆನು. ಮಹಾರಾಜ, ನಾನು ಇಲ್ಲಿ ದೋಣಿ ನಡೆಸುತ್ತೇನೆ. ನನ್ನ ಕುಲಕಸುಬು ಇದಾಗಿದೆ. ನನ್ನ ತಂದೆಯು ಈಗ ತಾನೇ ಮನೆಗೆ ಹೋಗಿರುವರು. ರಾಜನೇ, ನಿಮ್ಮ ಮುಂದೆ ನಾನು ಜ ನಿಜವನ್ನೇ ಹೇಳುತ್ತಿದ್ದೇನೆಂದು ತಿಳಿಯಿರಿ. ಈಗ ಹೇಳಿ. ಆ ಸುಂದರ ಕನ್ಯೆಯು ಸುಮ್ಮನ ಹೀಗೆ ಹೇಳಿ ಆ ಸುಂದರ ಕನ್ಯೆಯು ಸುಮ್ಮನಾದಳು. Shantanu ಪುನಃ ಕೈಯಲ್ಲಿ ಪುನಃ ಕನ್ಯೆಯಲ್ಲಿ ಹೇಳಿದನು, ನಾನು ಕುರುವಂಶದ ಪ್ರಸಿದ್ಧ ರಾಜನಾಗಿರುವೆನು. ಮೃಗನಯನೇ, ನನ್ನ ಮನೆಯಲ್ಲಿ ಬೇರೆ ಯಾವ ಪತ್ನಿಯೂ ಇಲ್ಲ. ನೀನು ನನ್ನ ಧರ್ಮಪತ್ನಿಯ ಸ್ಥಾನವನ್ನು ಅಲಂಕರಿಸು. ನಾನು ನಿನಗೆ ಅನುಕೂಲವಾಗಿಯೇ ಇರುವೆನು. ನನ್ನ ಪತ್ನಿಯು ನನ್ನನ್ನು ಬಿಟ್ಟು ಹೊರಟು ಹೋಗಿರುವಳು. ಅಂದಿನಿಂದ ನಾನು ಬೇರೆ ಯಾರನ್ನೂ ಪತ್ನಿಯನ್ನಾಗಿಸಿಕೊಳ್ಳಲಿಲ್ಲ. ಪತ್ನಿಯಿಲ್ಲದೆ ಜೀವನವನ್ನು ಕಳೆಯುತ್ತಿದ್ದೇನೆ. ರಾಜ Shantanu ವಿನ ವಾಣಿಯು ನಿಶ್ಚಯವಾಗಿಯೂ ಅಮೃತದಂತೆ ಮಧುರವಾಗಿತ್ತು. ಸುಂದರ ಸುಗಂಧವುಳ್ಳ ಸಾತ್ವಿಕ ಭಾವದಿಂದ ಸಂಪನ್ನಳಾದ ಆ ದಾಶಕನ್ಯೆ ಸತ್ಯವತಿಗೆ ಇದನ್ನು ಕೇಳಿ ಧೈರ್ಯ ಬಂತು. ಅವಳು Shantanu ವಿನ ಬಳಿ ಹೇಳತೊಡಗಿದಳು, ರಾಜನೇ, ನೀವು ನನ್ನ ವಿಷಯದಲ್ಲಿ ಹೇಳಿ ನೀವು ತನ್ನ ವಿಷಯದಲ್ಲಿ ಹೇಳಿದುದೆಲ್ಲ ಸತ್ಯವೆಂದೇ ತಿಳಿಯುತ್ತೇನೆ. ನಿಮ್ಮ ಇಚ್ಛೆಯಿದ್ದಂತೆ ಆಗಲಿ. ಆದರೆ ನಾನು ಸ್ವತಂತ್ರಳಲ್ಲ. ನನ್ನ ತಂದೆಯವರು ನಿಮ್ಮ ಕಾಮನೆಯನ್ನು ಪೂರ್ಣಗೊಳಿಸುವರು. ಆದ್ದರಿಂದ ನೀವು ಅವರನ್ನು ಕಂಡು ನನಗಾಗಿ ಪ್ರಾರ್ಥಿಸಿರಿ. ನಾನೇನು ವೇಶ್ಯೆಯಲ್ಲ, ದಾಶರಾಜನ ಪುತ್ರಿಯಾಗಿದ್ದೇನೆ. ನಾನು ನಿರಂತರ ತಂದೆಯ ಆಜ್ಞೆಯಂತೆಯೇ ನಡೆಯುವವಳು. ನನ್ನ ತಂದೆಯು ಮಹಾನ್ ಪುರುಷರಾಗಿದ್ದಾರೆ. ಅವರು ನನ್ನನ್ನು ನಿಮಗೆ ಒಪ್ಪಿಸಿದರೆ ನೀವು ನನ್ನ ಪಾಣಿಗ್ರಹಣ ಮಾಡಿರಿ. ಅಂದಿನಿಂದ ನಾನು ನಿನ್ನ ನಿಮ್ಮ ಅಧೀನದಲ್ಲಿರುವೆನು. ಆದರೆ ಕುಲದ ವ್ಯವಹಾರದ ಕುಲದ ವ್ಯವಹಾರವನ್ನು ರಕ್ಷಿಸಲೇಬೇಕಾಗುತ್ತದಲ್ಲ. ಸೂತ ಪುರಾಣಿಕರು ಹೇಳುತ್ತಾರೆ, ಮುನಿಗಳಿರ, Shantanu ಸತ್ಯವತಿಯ ಮಾತನ್ನು ಕೇಳಿ ಕನ್ಯಾ ಯಾಚನೆಗಾಗಿ ದಾಶರಥನ ಮನೆಗೆ ತಲುಪಿದನು. ಅವನನ್ನು ನೋಡಿ ದಾಶರಾಜನಿಗೆ ಬಹಳ ಆಶ್ಚರ್ಯವಾಯಿತು. ಅವನು ರಾಜ Shantanu ವಿಗೆ ಪ್ರಣಾಮ ಮಾಡಿ ಕೈ ಮುಗಿದುಕೊಂಡು ಹೇಳತೊಡಗಿದನು. ದಾಶರಾಜನು ಹೇಳಿದನು, ಮಹಾರಾಜನೇ, ನಾನು ನಿಮ್ಮ ಸೇವಕನಾಗಿರುವೆನು. ನೀವು ಇಲ್ಲಿಗೆ ಆಗಮಿಸಿದ್ದರಿಂದ ನಾನು ಕೃತಾರ್ಥನಾದೆನು. ಮಹಾರಾಜ, ಅಪ್ಪಣೆಯಾಗಬೇಕು. ಯಾತಕ್ಕಾಗಿ ನನ್ನ ಮನೆಯವರೆಗೆ ಪಾದ ಬೆಳೆಸಿದಿರಿ? Shantanu ಹೇಳಿದನು, ಪುಣ್ಯಾತ್ಮನೇ, ಸಾಧ್ಯವಾದರೆ ನೀನು ನಿನ್ನ ಕನ್ಯೆಯನ್ನು ನನಗೆ ಕೊಡು. ನಾನು ಈಕೆಯನ್ನು ಧರ್ಮಪತ್ನಿಯನ್ನಾಗಿಸಿಕೊಳ್ಳುವೆನು. ನಿನ್ನಲ್ಲಿ ನಿಜವನ್ನೇ ಹೇಳುತ್ತಿದ್ದೇನೆ. ದಾಶರಾಜನು ಹೇಳಿದನು, ರಾಜನೇ, ನೀವು ನನ್ನ ಈ ಕನ್ಯಾರತ್ನಕ್ಕಾಗಿ ಪ್ರಾರ್ಥಿಸುವುದಾದರೆ ನಾನು ಅವಶ್ಯವಾಗಿ ಕೊಡುವೆನು. ಏಕೆಂದರೆ ಕೊಡಲು ಸಿದ್ಧವಾದ ವಸ್ತು ಎಂದಿಗೂ ಕೊಡದಿರಲಾದೀತೆ. ಆದರೆ ಮಹಾರಾಜನೇ, ಒಂದು ಷರತ್ತು ಇದೆ. ಈ ಕನ್ಯೆಯ ಪುತ್ರನೇ ನಿಮ್ಮ ತರುವಾಯ ರಾಜ್ಯದ ಅಧಿಕಾರಿಯಾಗುವನು. ಯಾವುದೇ ಸ್ಥಿತಿಯಲ್ಲಿಯೂ ನಿಮ್ಮ ಇತರ ಪುತ್ರರಿಗೆ ರಾಜಸಿಂಹಾಸನ ದೊರೆಯಲಾರದು. ಸೂತ ಪುರಾಣಿಕರು ಹೇಳುತ್ತಾರೆ, ದಾಶರಾಜನ ಮಾತನ್ನು ಕೇಳಿ ರಾಜ Shantanu ಅತ್ಯಂತ ಚಿಂತಿತನಾದನು. ಏಕೆಂದರೆ ಭೀಷ್ಮನಿಗೆ ಯುವರಾಜ ಪಟ್ಟಾಭಿಷೇಕ ಯುವರಾಜ ಪಟ್ಟ ಕಟ್ಟಿಯಾಗಿತ್ತು. ಆದ್ದರಿಂದ ಯಾವ ಉತ್ತರವನ್ನು ಕೊಡದೆ ಅವನು ಮನೆಗೆ ಮರಳಿದನು.
ಮನಸ್ಸಿನ ಮೇಲೆ ಚಿಂತೆಯ ಮೋಡಗಳು ಕವಿದಿದ್ದವು. ಅರಮನೆಗೆ ಹೋಗಿ ಅವನಿಗೆ ಅನ್ನ ರುಚಿಸಲಿಲ್ಲ, ನಿದ್ದೆ ಬರುತ್ತಿರಲಿಲ್ಲ. ಮಹಾರಾಜ Shantanu ಚಿಂತೆಯಿಂದ ಉದ್ವಿಗ್ನನಾಗಿರುವುದನ್ನು ಕಂಡು ಪುತ್ರ ದೇವವ್ರತನು ಅವನ ಬಳಿಗೆ ಬಂದು ಅಶಾಂತಿಯ ಕಾರಣವನ್ನು ಕೇಳಿದನು. ಮಹಾರಾಜರೇ, ನೀವು ರಾಜರ ಶಿರೋಮಣಿಗಳಾಗಿರುವಿರಿ. ಯಾವ ಶತ್ರುವು ನಿಮ್ಮನ್ನು ಎದುರಿಸ್ ಎದುರಿಸಲು ಬಯಸುವನು? ನಾನು ಈಗಲೇ ಅವನನ್ನು ಅಧೀನನನ್ನಾಗಿಸಿಕೊಳ್ಳುವೆನು. ನಿಜ ಹೇಳಿ, ನೀವು ಏಕೆ ಚಿಂತಿತರಾಗಿರುವಿರಿ? ಪುತ್ರನಾದವನು ಪಿತನ ದುಃಖವನ್ನು ತಿಳಿಯುವುದಿಲ್ಲವೋ? ಅದನ್ನು ದೂರಗೊಳಿಸಲು ಪ್ರಯತ್ನಿಸುವುದಿಲ್ಲವೋ? ಅವನು ಹುಟ್ಟುವುದರಿಂದ ನಿನ್ ಏನು ಲಾಭ? ರಘುಕುಲವನ್ನು ಆನಂದಗೊಳಿಸುವ ಭಗವಾನ್ ಶ್ರೀರಾಮನು ದಶರಥನ ಮನೆಯಲ್ಲಿ ಆವಿರ್ಭವಿಸಿದ್ದನು. ತಂದನೆ ತಂದೆಯ ಅಪ್ಪಣೆಯಂತೆ ರಾಜ್ಯವನ್ನು ತ್ಯಾಗ ಮಾಡಿ ಕಾಡಿಗೆ ಹೋಗಿದ್ದನು. ಸೀತೆ ಮತ್ತು ಲಕ್ಷ್ಮಣರೊಂದಿಗೆ ಚಿತ್ರಕೂಟದಲ್ಲಿ ವಾಸಿಸಿದನು. ಅಪ್ಪ, ರಾಜ ಹರಿಶ್ಚಂದ್ರನ ವಿಖ್ಯಾತವಾದ ಮಗ ರೋಹಿತನು ತಂದೆಯ ಇಚ್ಛಾನುಸಾರ ಮಾರಿಕೊಂಡನು. ಬ್ರಾಹ್ಮಣನ ಮನೆಯಲ್ಲಿ ಅವರ ಸೇವಾವೃತ್ತಿಯನ್ನು ಸ್ವೀಕರಿಸಿದನು. ಮಹಾರಾಜರೇ, ಈ ಶರೀರವು ನಿಮ್ಮದಾಗಿದೆ. ನಾನು ಯಾವ ಕಾರ್ಯ ಮಾಡಲಿ? ನಾನು ಅಕುಶಲವಾಗಿರುವೆನೆ? ನಿಶ್ಚಯವಾಗಿ ತಿಳಿಸಿರಿ. ನಾನು ಜೀವಂತವಾಗಿರುವಾಗ ನೀವು ಚಿಂತೆ ಮಾಡಬಾರದು. ಏಕೆಂದರೆ ಕಾರ್ಯವು ಅಸಾಧ್ಯವಾಗಿದ್ದರೂ ಅದನ್ನು ಮಾಡಲು ಸಿದ್ಧನಾಗಿರುವೆನು. ಹೇಳಿರಿ, ನಿಮಗೆ ಯಾವ ಚಿಂತೆಯು ಕಾಡುತ್ತಿದೆ? ನಾನು ಈಗಲೇ ಧನುಸ್ಸನ್ನೆತ್ತಿ ಅದನ್ನು ದಮನ ಮಾಡುವೆನು. ಆ ಕಾರ್ಯದಲ್ಲಿ ನನ್ನ ಮೃತ್ಯುವಾದರೂ ನನ್ನ ಜನ್ಮ ಸಾರ್ಥಕವಾದೀತು. ಅಥವಾ ನಾನು ಸಫಲನಾದರೆ ನಿನ್ನ ನಿಮ್ಮ ಅಭಿಲಾಷೆಯು ಪೂರ್ಣವಾಗುವುದು. ಎರಡೂ ರೀತಿಯಿಂದ ನನಗೆ ಲಾಭವೇ ಇದೆ. ಸಮರ್ಥನಾಗಿದ್ದರೂ ತಂದೆಯ ಮನೋರಥವನ್ನು ಪೂರ್ಣಗೊಳಿಸದ ಪುತ್ರನಿಗೆ ಧಿಕ್ಕಾರವಿರಲಿ. ತಂದೆಯ ಚಿಂತೆಯನ್ನು ದೂರಗೊಳಿಸದ ಪುತ್ರನು ಹುಟ್ಟಿ ಏನು ಪ್ರಯೋಜನ? ಸೂತ ಪುರಾಣಿಕರು ಹೇಳುತ್ತಾರೆ, ರಾಜ Shantanu ಮನಸ್ಸಿನಲ್ಲೇ ಲಜ್ಜಿತನಾಗಿ ತನ್ನ ಪುತ್ರ ಭೀಷ್ಮನ ಮಾತನ್ನು ಕೇಳಿ ಕೂಡಲೇ ಇಂತೆಂದನು. ರಾಜನು ಹೇಳಿದನು, ಮಗನೇ, ನೀನು ಒಬ್ಬನೇ ಮಗನಾಗಿರುವುದೇ ನನಗೆ ಆಳವಾದ ಚಿಂತೆಯಾಗಿದೆ. ನೀನು ಶೂರನು, ಪರಾಕ್ರಮಿಯು, ಪ್ರತಿಷ್ಠಿತನು, ಸಂಗ್ರಾಮದಲ್ಲಿ ಎಂದಿಗೂ ಹಿಂದೆ ಸರಿಯದವನೂ ಆಗಿರುವೆ. ಆದರೂ ಪುತ್ರನೇ, ಒಂದೇ ಸಂತಾನ ಇರುವ ಕಾರಣ ನನ್ನಂತಹ ತಂದೆಯ ಜೀವನ ವ್ಯರ್ಥವಾಗಿದೆ. ಏಕೆಂದರೆ ಎಂದಾದರೂ ಯುದ್ಧ ಏರ್ಪಟ್ಟು ನಿನಗೆ ಅದರಲ್ಲಿ ಮರಣವಾದರೆ ನಾನು ಆಶ್ರಯಹೀನನಾಗಿ ಏನು ಮಾಡಬಲ್ಲೆನು? ಮಗನೇ, ನಿನಗೆ ನನಗೆ ಇದೇ ವಿಶೇಷವಾದ ಚಿಂತೆಯಾಗಿದೆ. ನಾನು ಇದರಿಂದಲೇ ದುಃಖಿತನಾಗಿರುವೆನು. ಸೂತ ಪುರಾಣಿಕರು ಹೇಳುತ್ತಾರೆ, ತಂದೆಯ ಮಾತನ್ನು ಕೇಳಿ ಭೀಷ್ಮನು ಮೃದುವಾ ವೃದ್ಧರಾದ ಮಂತ್ರಿಗಳಲ್ಲಿ ಹೇಳಿದರು ಹೇಳಿದನು, ಈಗ ಮಹಾರಾಜರ ಅತ್ಯಂತ ಲಜ್ಜಿತರಾಗಿರುವರು. ನನ್ನಲ್ಲಿ ಸ್ಪಷ್ಟವಾಗಿ ಹೇಳುವುದಿಲ್ಲ. ನೀವು ಅವರನ್ನು ವಿಚಾರಿಸಿ ನಿಶ್ಚಯಿಸಿ ನಿಜವಾದ ಮಾತನ್ನು ತಿಳಿಸುವ ಕೃಪೆ ಮಾಡಬೇಕು. ಮತ್ತೆ ನಾನು ನಿಶ್ಚಿಂತನಾಗಿ ಆ ಎಲ್ಲ ಕಾರ್ಯಗಳನ್ನು ಸಿದ್ಧಪಡಿಸಲು ತೊಡಗುವೆನು. ಭೀಷ್ಮರ ಮಾತನ್ನು ಕೇಳಿ ಮಂತ್ರಿಗಳು Shantanu ಬಳಿಗೆ ಹೋದರು. ಅಧೋಪಾಂತ ಅಧ್ಯೋಪಾಂತ ಎಲ್ಲ ವಿಷಯವನ್ನು ತಿಳಿದು ಅವರು ಭೀಷ್ಮರಿಗೆ ತಿಳಿಸಿದರು. ಭೀಷ್ಮರು ತಂದೆಯ ಅಭಿಪ್ರಾಯವನ್ನು ತಿಳಿದು ತಕ್ಷಣ ಆ ಮಂತ್ರಿಗಳನ್ನು ಜೊತೆಗೆ ಕರೆದುಕೊಂಡು ದಾಶರಾಜನ ಮನೆಗೆ ಹೋದರು ಮತ್ತು ಅತ್ಯಂತ ವಿನಮ್ರರಾಗಿ ಪ್ರೇಮಪೂರ್ವಕ ಹೇಳತೊಡಗಿದರು.